ಫ್ರೆಂಡ್ಸ್, ಫೈನಲಿ ಆಗರ್ ಥರ ಫೀಲು. ನಾವು ಅಮ್ಮಂಗೆ ಗೊತ್ತಾಗುತ್ತೆ ವಿಡಿಯೋ ನೋಡಿ. ಏಯ್ ಯಾವ ಗುರು, ನಾನು ನಾಚಿಕೆ ಮಾನ ಮರ್ಯಾದೆ ಬಿಟ್ಬಿಟ್ಟಿದ್ದೀನಿ. ಆಯ್ತು, ಗೊತ್ತಾಯ್ತು ಗೊತ್ತಾಯ್ತು. ಮುತ್ತು ರತ್ನಗಳು, ಕನ್ನಡದ ರತ್ನ ಮುತ್ತುಗಳು. ಇಲ್ಲ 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 ಇಲ್ಲ, ಇದೆ ಅಂಗಡಿ, ಇದೆ ಅಂಗಡಿ ಇದೆ.
ಅವ್ರದ್ದು ಎಷ್ಟು ಹಾರ್ಲೆ ಡೇವಿಡ್ಸನ್ ಇದೆ ಕಮ್ಮಿಗೆ ಅನ್ಸುತ್ತಲ್ಲ, ಇದೆ ಕಮ್ಮಿಗೆ ಅನ್ಸುತ್ತೆ.
ಹಾಂ, 15-16 lakhs. Friends, finally ಯಾವ ಕೆಲ್ಸಕ್ಕೆ ಬಂದಿದ್ದು ಆ ಕೆಲಸ ಅಟ್ಲೀಸ್ಟ್ ಆಯಿತು. Finally got the GoPro strap for helmet. ಮುಂಚೆ ಎಲ್ಲ ತೂತೋಡಿಸ್ತಿದ್ರು ಹೆಲ್ಮೆಟ್ಗೆ, ಇವಾಗೆಲ್ಲ ಸ್ಟ್ರ್ಯಾಪ್ ಬಂದಿದೆ. ಸೊ ರೂಮ್ಗೆ ಹೋಗಿ ಸ್ಟ್ರ್ಯಾಪ್ನ ಚೆಕ್ ಮಾಡಿ ಆಮೇಲೆ ಅಕಸ್ಮಾತ್ ಈ ಸ್ಟ್ರ್ಯಾಪು ಅದಕ್ಕೆ ಸಕ್ಕತ್ತಾಗಿ ಕಂಫರ್ಟಬಲ್ ಆಯಿತು ಅಂದರೆ ನಾಳೆಯಿಂದ ನಾನು ಫುಲ್ಲು motovlogging ಥರ ಫೀಲ್ ಮಾಡ್ತೀನಿ, ಮೋಟೋ ಲಾಗರ್ ಆಗ್ಬಿಡ್ತೀನಿ. ಏನಂತೀರ ಪುನೀತ್?
ಹೌದು.
ಪುನೀತ್ ಕೇಳಿದಕ್ಕೆಲ್ಲ ಹೌದು ಅಂತಾನೆ. ಅವನೊಂಥರ ಹೌದು ಹುಲಿಯಾದಲ್ಲಿ ಅಂಕಲ್ ಇರ್ತಾರಲ್ಲ ಆ ಥರ, ಹೌದು ಹುಲಿಯಾ. ಇದನ್ನ ಈಗ ಹೆಲ್ಮೆಟ್ಗೆ ಜೋಡಿಸಿ ನೋಡಬೇಕು. ಅಕಸ್ಮಾತ್ ಕರೆಕ್ಟಾಗಾದರೆ ನನ್ನಷ್ಟು ಖುಷಿ ಪಡೋನು ಯಾರೂ ಇಲ್ಲ ಈಗ. ಸೊ ಆಮೇಲೆ let's go to room. ಜಲ್ದಿ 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 ಜಲ್ದಿ.
ಕೊಡುವ.
ನೀನು ಬೇಡ ನನಗೆ, ನಾನು ಅರ್ಜೆಂಟಲ್ಲಿದ್ದೀನಿ.
ಇಷ್ಟೊಂದು ಎಕ್ಸೈಟ್ಮೆಂಟಾ?
ಮತ್ತೆ ನಾನು ಮೋಟಲಾಗ.
ಅರ್ಜೆಂಟ್ ಅಲ್ಲ ಇದು, ಎಕ್ಸೈಟ್ಮೆಂಟು.
ಹ್ಞೂ wow, my shadow looks beautiful. Good evening friends. So ನನ್ನ ಹೆಲ್ಮೆಟ್ಟಿಗೆ ಹಾಕೋಕ್ಕಾಗಲ್ಲ, ಮತ್ತೆ ಬಲ್ಲು ಖುಷಿ ಆಗ್ತದೆ. ಇಲ್ಲಿ ಹೆಲ್ಮೆಟ್ ಯಾವ್ದು ಗೊತ್ತಾ? ನನ್ನ ಫ್ರೆಂಡ್ ಹೆಲ್ಮೆಟ್. ಇದಕ್ಕೆ ಹಾಕಿ ನೋಡ್ಬೇಕೀಗ. ಜೈ ಜಕ್ಕಳಮ್ಮ. ಇನ್ನೊಂದು ಲೈಟ್ ಹಾಕೋ, ಬೆಳ್ಳಗೆ ಕಾಣಿಸ್ಲಿ ನಾನು ಹಾಕ್ಬೇಕಾರೆ. Yes, let's get it done. ತಗೋ ಹಿಡ್ಕೋ. ಇದು ಮೇಲೆ ಹೋಗುತ್ತಾ ಕೆಳಗೆ ಹೋಗುತ್ತಾ ಅಂತ ಅರ್ಥ ಆಗ್ತಾ ಇಲ್ಲ. ಹೆಲ್ಮೆಟ್ಟಿಗೆ ಹಾಕಾಯ್ತು ಆಲ್ರೆಡಿ. ಈಗ ಹೆಂಗೆ ಕಾಣುತ್ತೆ ಅಂತ ಇರಿ, ಹೆಲ್ಮೆಟ್ ಹಾಕೊಂಡು ತೋರಿಸ್ತೀನಿ. ಹೆಂಗೆ ಕಾಣಿಸ್ತಾ ಇದೆ ಪುನೀತ್? ಮಾಡ್ಕೊಳ್ಳೋದು ಬಿಟ್ಟರೆ ಇವನಿಗೇನು ಬರಲ್ಲ ಫ್ರೆಂಡ್ಸ್.
ಏಯ್ ಸೀರಿಯಸ್, ಇದು ಸಖತ್ತಾಗಿದೆ, ನಿಜ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆಯಾ?
ಅದು ಫ್ರಂಟ್ ಕ್ಯಾಮ್ರಾ ನೋಡ್ಬೋದಾನೆ?
ಫ್ರಂಟ್ ಕ್ಯಾಮ್ರಾ ಅಂತಲ್ಲ ಅದು, ಅದಿರೋದೇ ತೋರ್ಬೇಕು. ಗಾಯ್ಸ್ ನೋಡಿ ಹಿಂಗೆ ಕಾಣುತ್ತೆ. ಮಾತಾಡೋದು ಕೇಳಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ. ಕ್ರೇಜಿ ಕ್ರೇಜಿ ಸ್ಟ್ರ್ಯಾಪ್ ಇದು, crazy crazy, cheap and best. ಅದಕ್ಕೆ ಎಲ್ಲ ಪೈಪ್ಲೈನ್ ರೋಡಿಗೆ ಬರ್ರಿ. ಹಿಂಗೆ ಒಂದು ರೌಂಡ್ ಹೋಗಿ ಬರಲ್ಲ ಪುನೀತ್?
ಬನ್ನಿ, ನಾನು ಬರ್ತೀನಿ.
ನೀನು ಬರ್ತೀಯಾ? ಹೌದಾ? ಮನೆ ಕೀ ಯಾಕೆ ಮತ್ತೆ? ಕಾಣಿಸ್ತೈತೋ ಇಲ್ಲ ಗೊತ್ತಿಲ್ಲ. Super super. Let's check and feel has motovlogger. Low, ಇನ್ನೊಂದು ಮ್ಯಾಗಿ ಇದೆ ಕಣ ಇದರಲ್ಲಿ, ಎರಡು ಕೊಟ್ಟಿದ್ದು.
ಅಯ್ಯೋ, ಅದೆಲ್ಲಿತ್ತು? ಎರಡು ಕೊಟ್ಟಿದ್ದ? ಅಲ್ಲೇ ಇಡಿ, ಅಲ್ಲೇ ಇಡಿ.
ಹಾಂ, ಇಲ್ಲಿ ಕಿಟಕಿಯಿಂದ ಒಳ ಹಾಕು.
ಹಿಂಗೆ ಅವಾಗವಾಗ ಈ ಡಿಸ್ಪ್ಲೇ ಮುಟ್ತಾ ಇರಬೇಕು, ಇಲ್ಲ ಗೊತ್ತಾಗಲ್ಲ ಹೋಗ್ತಾ ಇದೆಯಲ್ಲ ಅಂತ. ಬಾ ಕುತ್ಕೋ ಬಾ. ಬನ್ನಿ ಬನ್ನಿ ಮಕ್ಕಳೇ. Good evening everyone. GoPro ಹಾಕ್ಕೊಂಡು RPC layout Chandra ಲೇಔಟಲ್ಲಿ we are checking our GoPro with helmet. ಏನೇನೋ ಇಂಗ್ಲೀಷ್ ಮಾತಾಡ್ತಾ ಇದ್ದೀನಿ.
You know Kannada? I love people talking in Kannada because my mother language is Kannada. My mother tongue is Kannada. In Karnataka, all people should talk in Kannada. You know what all Nagaraj, Narayan Gowda, Sara Govindu, all my sitting friends. You see, in India, Karnataka become ಬಿಡಿ, ಕನ್ನಡದಲ್ಲೇ ಮಾತಾಡ್ತೀವಿ. ತುಮ್ನ ಕನ್ನಡ ಹಮಾರ ಮಹಲ್ಲಕ್ಕ ಹೇಳ್ಬಾರ್ದು.
ಒಬ್ರು ನಮ್ಮ ಬಾಸ್ ಇದ್ದಾರೆ, ಅವ್ರ ಹತ್ರ ಹೋಗಿ ಬರೋಣ ಇರಿ,
ಯಾರು?
ಹೇಳ್ತೀನಿ ರೀ. ಇಲ್ಲಿ ನೋಡಿ ಇವರಿಬ್ರು ಗಾಡಿ ನೋಡಿ ಹೆಂಗಿದೆ, ಕ್ರೇಜಿ ಗಾಡಿ ಗುರು ಇವರಿಬ್ರದ್ದು. ನಮ್ದೇನು ಗಾಡಿ ನೋಡಿ ಇಲ್ಲಿ, ಎಂಥ ಕ್ರೇಜಿ ಗಾಡಿಗಳು ಗುರು, ಸೂಪರ್ ಆಗಿದಾವಲ್ವಾ.
ಹೌದು.
ಮೋಸ್ಟ್ಲಿ 1500 cc ಅನ್ಸುತ್ತದು. ಗಾಯ್ಸ್ ಕ್ರೇಜಿ ಕ್ರೇಜಿ ಫೀಲಿಂಗು. ಈ ಖುಷಿ ಆಗ್ತಾ ಇದೆ ನನಗೆ, ಯಾಕೆ ಆಗ್ತಾ ಇದೆ ಅಂತ ಗೊತ್ತಿಲ್ಲ, ಬಟ್ ಆಗ್ತಾ ಇದೆ. I thought of it and I am doing it.
ಯಾರು? ನವೀನ ಹತ್ರಕ್ಕ?
ನವೀನನ ಹತ್ರ ಅಲ್ಲಪ್ಪ, ನಮ್ಮ ಬಾಸ್ ಇದ್ದಾರೆ, ಬಾಸು ಹೇಳ್ತೀನಿ ಬಾ,
ಹಾಂ, ಯಾರು ಬಾಸು? ಇದ್ಯಾವರು? ನನ್ಗೆ ಗೊತ್ತಿಲ್ಲ ಅವರು.
ನಿಂಗೆ ಗೊತ್ತಿಲ್ಲ ಬಾ, ಇಲ್ಲಿದ್ದಾರೆ ನಮ್ಮ ಬಾಸ್ ಒಬ್ರು.
ಹಾಂ,
ಗಾಯ್ಸ್ ನಮ್ಮ ಬಾಸ್ ಒಬ್ರು ಇದ್ದಾರೆ, ಯಾರಂತ ಈಗ ಲೆಫ್ಟ್ ಹೊಡಿದ ತಕ್ಷಣ ಗೊತ್ತಾಗುತ್ತೆ ನೋಡಿ. ಎಸ್,
ಲಕ್ಷ್ಮೀ ನರಸಿಂಹಸ್ವಾಮಿ
ಹೆಂಗೆ ಹೆಂಗೆ ನಮ್ಮ ಬಾಸು? ಹಾಂ, ನಮ್ಮ ಬಾಸ್ ಕರೆಕ್ಟಾಗಿ ಕಾಣಿಸ್ತೀರಾ ಗೈಸ್? ಸೊ ಇವರೇ ನಮ್ಮ ಬಾಸು. ನಮ್ಮ ಬಾಸ್ನ ನೋಡೋದೇನೋ,
ಮಾರುತಿ ಮಂದಿರ ಅಂತ ಇದ್ರಿ.
ಮಾರುತಿ ಬಂದಿರೋ ನಮ್ಮ ಬಾಸೆ. ಎಲ್ಲ ಏರಿಯಾದಲ್ಲೂ ಒಬ್ಬೊಬ್ರು ಬಾಸ್ ಇಟ್ಟಿದ್ದೀನಿ ನಾನು. ನನಗೆ ಒಂದೇ ಒಂದು ಡೌಟ್ ಏನು ಅಂದರೆ, ಇದರಲ್ಲಿ ನನ್ನ ವಾಯ್ಸ್ ಬರ್ತಾ ಇದೆಯಾ ಅಂತ ಡೌಟ್ ಇದೆ. ಹೋಗಿ ಮೊಬೈಲಲ್ಲಿ ನೋಡಿ, ಅಲ್ಲ ಮೊಬೈಲಲ್ಲಿ ಸಾರಿ ಲ್ಯಾಪ್ಟಾಪ್ಗೆ ಹಾಕಿ ಚೆಕ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಕಷ್ಟ ಗುರು ಮಾತಾಡ್ಕೊಂಡು ಗಾಡಿ ಓಡಿಸೋದು. ನಾವೆಲ್ಲ
ಹೌದು, ಯಾವಾಗ ಬೇರೆ ನಾವು ಯೋಚನೆ ಮಾಡ್ಕೊಬೇಕು, ಏನು ಮಾತಾಡೋದು.
ಅಲ್ವಾ, ನಾವೆಲ್ಲ ಹೆಂಗೆ ಬಾಯ್ಸ್ ಅಂದರೆ ಸ್ಲೋ ಆಗಿ ಗಾಡಿ ಹೊಡೆಯೋರು. ನಾವು ಫುಲ್ ಬರ ಬರ ಅಂತ ಹೋಗೋದಲ್ಲ, ಬಟ್ ಮಜಾ ಬರ್ತಾ ಇದೆ ನನಗೆ, ಮಜಾ ಬರ್ತಾ ಇದೆ ಗುರು. ಏನಂತೀರ ಪುನೀತ್?
ಹೌದು, ಒಂಥರ ಡಿಫ್ರೆಂಟ್ ಫೀಲಿಂಗ್ ಬರ್ತಿದೆಯಲ್ಲ ಇವಾಗ. ಹೋಪ್ ಇನ್ನೂ ಜಾಸ್ತಿ ಆಯಿತು.
ಹೋಪ್ ಇನ್ನೂ ಜಾಸ್ತಿ ಆಯಿತು, Like ಏನಾದ್ರು ಮಾಡ್ಬೋದು ಅಂತ. ವಾಪಸ್ ಬ್ಯಾಕ್ ಟು ರೂಮ್ಗೆ ಹೋಗೋಣ. ಇದು ಇಷ್ಟ ಆಗಿದೆಯಾ ಇಲ್ಲ ಅಂತ ಚೆಕ್ ಮಾಡೋಣ. ನಾಳೆಯಿಂದ ಫುಲ್ ಹಾವಳಿ ಹಾವಳಿ ಇರುತ್ತೆ ನಂದು. ನನ್ನ ಹಾವಳಿ ತಡೆಯೋಕ್ಕಾಗಲ್ಲ. ಬಟ್ ಎಡಿಟ್ ಮಾಡೋದು ಕಷ್ಟ ಆಗುತ್ತೆ, ಯಾವ್ದು ಎಲ್ಲಿ ಕಟ್ ಮಾಡಬೇಕು ಅಂತ ಗೊತ್ತಾಗಲ್ಲ.
ರಾ ವಿಡಿಯೋ ಹಾಕ್ಬಿಡಿ.
ಸೊ ಬಂದ್ವಿ ವಾಪಸ್ ರೂಮ್ಗೆ. ಆಮೇಲೆ let us go to home again.
ಮೋಸ್ಟ್ಲಿ ಇದು ಲೈಟ್ ಹೋಗೋದು ಮುಂದ್ಗಡೆದು ಒಳ್ಳೇದು ಅನ್ಸುತ್ತೆ. ಇದು ನಾನು ನಿಮಗೆ ಮುಟ್ತಿದ್ದೀನಲ್ಲ, ಇದು ಲೈಟ್ ಹೋಗೋದೇ ಒಳ್ಳೇದು ಅನ್ಸುತ್ತೆ. ಯಾಕೆ ಗೊತ್ತಾ, ಈಗ ನಾವು ಲೈಟ್ ಇಲ್ಲಿ ಬರ್ತಾಯಿದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ನಾನು ಗೋಪುರ ಇದೆ ನನ್ನ ಹತ್ರ ಅಂತ. ಸೊ ಕಾನ್ಷಿಯಸ್ ಆಗ್ತಾರೆ, ಎಲ್ಲ ಬೈತಾರೆ. ಸೊ ಒಳ್ಳೇದು, ಲೈಟ್ ಹೋಗೋದೇ ಒಳ್ಳೇದು. ಬಟ್ ಇನ್ಮೇಲೆ ನಾನು ಏನೇ ಗಾಡಿ ಎಲ್ಲೇ ಹೋದರೂ ನಮ್ಮ ಅಮ್ಮಂಗೆ ಗೊತ್ತಾಗುತ್ತೆ ವೀಡಿಯೋನಲ್ಲಿ ಅಲ್ಲಿಗೆ ಯಾಕೆ ಹೋಗಿದ್ದೆ ಅಂತ. ಅದಂತೂ ಪಕ್ಕ. ಟಿಡಿನ್ ಟಿಡಿನ್ ಟಿಡಿನ್, back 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 to room, back to room. But ಇದು 1080p ಇದೆ, 4K ಇದ್ದರೆ ಇನ್ನೂ ಮಸ್ತಾಗಿರೋದು. ಬಟ್ ಏನು ಮಾಡೋಕ್ಕಾಗಲ್ಲ. ಪಾಲಿಗೆ ಬಂದಿದ್ದು ಪಂಚಾಮೃತ. Let us check, let us check. Where is the mouse man? Mouse ಬಾಯ್ಲಿ. ಇನ್ನೊಂದೇನು ಗೊತ್ತಾ ಬೇಜಾರಾಗಿರೋದು ನನಗೆ, SHA ತಡಿ ತೋರಿಸ್ತೀನಿ.
ಏನು ಅಂದರೆ
Go live. ನಾನು ಹೊರಗೆ ಹೋದ ತಕ್ಷಣ ಇಲ್ಲೂ ರಾಹುಲ್ ಇದ್ದ ಇದರಲ್ಲಿ. ಶಿಟ್,
ಅವ್ರದ್ದು ಹಿಂದೆ ಅವನು ಹಿಂದೆನೆ ಸಾಯಿ ಸುದರ್ಶನ್
50 ಹೊಡೆಯೋನಿದ್ದ ರಾಹುಲು. ಬಟ್ ಹಾಂ ರಾಹುಲ್ ವಾವ್ ಬಂದ ತಕ್ಷಣ ನಾನು ಬಂತ ವಾವ್, ಮುತ್ತು ರತ್ನಗಳು, ಕನ್ನಡದ ರತ್ನ ಮುತ್ತಗಳು. ರಾಹುಲ್ 50 ಆಗಬೇಕಿತ್ತು ಫ್ರೆಂಡ್ಸ್, ಅದೊಂದೇ ಬೇಜಾರು. ಸೊ let's check ಮಾಡೋಣ ಈಗ ಇದು ಲ್ಯಾಪಲ್ಲಿ ಹೆಂಗೆ ಕಾಣುತ್ತೆ ಅಂತ. ಈಗ ಬಂದಿದ್ದ ಫೋಟೇಜಸ್ಸು. ಆಮೇಲೆ ನಮ್ಮಲೆ ನಮಸ್ಕಾರ ನಮಸ್ಕಾರ ಶುಭಮ್ ಗಿಲ್. ಗಾಯ್ಸ್ ಮತ್ತೆ ರೆಡ್ ಆಗಿದೆ ಇದು ಬಡ್ಡಿ ಮಗಂದು. ನನಗಂತೂ ಸಾಕಾಗ್ಬಿಟ್ಟೈತೆ ಈ ಲ್ಯಾಪ್ ಜೊತೆ. ಈ ಪುನಿ ನೋಡಿದ್ರೆ ಸಾಕ್ರಿ 1080p ಅಂತಾನೆ, ನಾನು ನೋಡಿದ್ರೆ 4K ಆಸೆಲಿ ಕೂತಿದ್ದೀನಿ. 4K ತರೋಣ ಅಂದರೆ ಇಲ್ಲಿ ಇದರಲ್ಲಿ ಶಕ್ತಿ ಇಲ್ಲ ಈ ಲ್ಯಾಪಲ್ಲಿ. ಈ ಲ್ಯಾಪ್ ಇಷ್ಟೇ ಎಷ್ಟಿದೆ. ಹಾಂ,
ಸುಮ್ಮನೆ ಮ್ಯಾಕ್ ಬುಕ್ ತೊಗೊಬಿಡಿ.
ಮ್ಯಾಕ್ ಬುಕ್ಕು ನನ್ನ ಕೈಲಲ್ಲಿ ಹೋಗಿ ಕ್ಲಾಸ್ಮೇಟ್ ಬುಕ್ ತೊಗೊಳಕ್ಕಾಗ್ತಿಲ್ಲ 30 ರೂಪಾಯಿ ಕೊಟ್ಟು. ಮ್ಯಾಕ್ ಬುಕ್ ತಗೋ ಅಂತೇನು.
ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಮುಂದೊಂದು ದಿನ ಅವರು ಮ್ಯಾಕ್ ಬುಕ್
ನಾನು ಫಸ್ಟ್ ಡೇ, ಓ ಏನು ಹೋದ ಗುರು ಅವನು ಫಸ್ಟ್ ಡೇ. ಸೊ ಅದೇ ಆವಾಗಲೇ ಆ ಗಾಡಿ ತೊಗೊಂಡೋಗಿದ್ದೆ ಎನ್ಫೀಲ್ಡು. ಇವಾಗ ನಮ್ಮ ಡಿಯೋ. ಈ ಗೋಪ್ರೋ ಈ ಡಿಯೋ ಎರಡು ಒಬ್ಬನೇ ಕೊಟ್ಟಿದ್ದು ನನಗೆ ವಿವೇಕ. ಸೊ ಇದು ಚಂದ್ರಲೇಔಟ್ದು ಫೇಮಸ್ ಫ್ಲ್ಯಾಗ್ದು. ಕಾಣಿಸ್ತಾ ಇಲ್ಲ ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ. ನಾನು ಒಟ್ಟು ಫೇಮಸ್ ಅಂತ ಆ ಕಡೆ ತಿರುಗಿಸ್ದೆ, ಹೇಳ್ಬಿಟ್ರೆ ಮಜಾ ಇರಲ್ಲ. ಏಯ್ ಯಾವನ್ ಗುರು, ಏನು ಓಡಿಸ್ತಾರೆ ಗುರು. ನಮ್ಮಮ್ಮ ನೋಡಿದ್ರೆ ನೀನೇ ಗಾಡಿ ಸರಿ ಓಡಿಸಲ್ಲ ಅಂತಾರೆ. ಬೆಂಗಳೂರು ಗಿಂಗ್ಳೂರು ಕರ್ಕೊಂಡ್ಬಿಟ್ರೆ ಮುಗೀತ್ ಕತೆ ಅಷ್ಟೇ ಅಷ್ಟೇ. ನನ್ನ ಹತ್ರ ಇರೋ ಗಾಡಿಗಳನ್ನೆಲ್ಲ ಕಿತ್ಕೊಂಡು ನೀನು ನಡ್ಕೊಂಡು ಓಡಾಡೋ ಅಂತ ಕಳಿಸ್ಬಿಡ್ತಾರೆ ನಮ್ಮಮ್ಮ. ಆ ರೇಂಜಿಗೆ ಗಾಡಿ ಓಡಿಸ್ತಾರೆ ಇಲ್ಲಿ. ಬಂದರು ಇಂಡಿಕೇಟರ್ ಹಾಕಿಲ್ಲ ಇವರು, ಶಬಾಷ್. ಅಂದಮೇಲೆ ಹೆಲ್ಮೆಟ್ ಇನ್ನೊಂದು ಲೂಸ್ ಇದೆ ನನ್ನ ಫ್ರೆಂಡ್ದಿದು. ನನ್ನ ಫ್ರೆಂಡ್ ಅಂದರೆ ಮಿಸ್ಟರ್ ಅನಿಲ್ ಶೆಟ್ಟಿ ಅವ್ರದ್ದು, ನಮ್ಮ ನವೀನ್ ಶೆಟ್ಟಿಯವರು, ನಮ್ಮ ಬಾಲ್ಯದ ಗೆಳೆಯನ ತಮ್ಮ. ಇಲ್ಲೇ ಇಷ್ಟು ಜನ ಸೇರೋರೆ, ದಿನ ಓಡಾಡೋ ರೋಡು, ಇಲ್ಲಿ ಯಾರೂ ಇರ್ತಿರ್ಲಿಲ್ಲ.
ಯಾವುದೋ ಟ್ಯೂಷನ್ ಇರ್ಬೋದು. Okay, we are almost near to the place we wanted to go. ಒಂದು ಕಾಲ್ ಮಾಡೋಣ. ದಿನ ಲಾಗ್ dailyvlog ನೋಡೋರಿಗೆ ಗೊತ್ತಿರುತ್ತೆ ನಾನು ಇಷ್ಟೊತ್ತಿಗೆ ಎಲ್ಲಿಗೆ ಹೋಗ್ತೀನಿ ಅಂತ. ಇಲ್ಲ ನಮ್ಮ ಹುಡುಗರಿಗೆ ಗೊತ್ತಿರುತ್ತೆ ಇಷ್ಟೊತ್ತಿಗೆ ಎಲ್ಲಿಗೆ ಹೋಗ್ತೀನಿ ಅಂತ. Comment ಮಾಡಿರಿ ಗುರು, ಕಮೆಂಟ್ ಮಾಡಿದ್ರೆ ಅಲ್ವಾ ನಂಗೆ ಗೊತ್ತಾಗೋದು ನೋಡ್ತಾ ಇದ್ದೀರಾ ಬಿಡ್ತಾ ಇದ್ದೀರಾ ಅಂತ. ಲೈಕ್ ಅಂತೂ ಗೊತ್ತಾಗಲ್ಲ ಯಾರು ಮಾಡಿದ್ದಾರೆ ಅಂತ. ಕಮೆಂಟ್ ಮಾಡಿದ್ರೆ ಒಂದು ಜೋಶ್ ಬರುತ್ತೆ, ಓಹೋ ನಮ್ಮನ್ನು ಜನ ನೋಡ್ತವ್ರೆ ಅಂತ. ಅದಕ್ಕೆ ಕಮೆಂಟ್ ಮಾಡಿ ಬನ್ನಿ. ಸೊ ಅವಳಿಗೆ ಗೊತ್ತಿಲ್ಲ. ಆಲ್ಮೋಸ್ಟ್ ಇನ್ನೊಂದೇನು ಅಂದರೆ ಮೌಂಟು ತಗೋ ತಗೋ ಅಂದಿದ್ದು ಅವಳೆ, ಮೌಂಟ್ ಆಲ್ಮೋಸ್ಟ್ ಕೊಡಿಸಿದ್ದು ಅವಳೆ ಗೂಗಲ್ ಪೇ ಮಾಡಿ. ನಾವು ಅಬ್ಬೆ ಪಾರಿಯಾಗಿದ್ದೀವಿ ಜೀವನದಲ್ಲಿ. ಬಟ್ ನಮ್ಮ ಕಷ್ಟ ಕಾಲಕ್ಕೆ ಈ ಥರ ಏನಾದ್ರು ನಮ್ಮ ಕೈ ಮೀರಿ ಏನಾದ್ರು ತಗೋಬೇಕು ಅಂದಾಗ ನಮಗೆ ಆಗ್ತಿರೋದೇ ಅವರು. ನಾಚಿಕೆ ಆಗಲ್ವೋ ನಿನಗೆ ಅಂತಲೂ ಕಮೆಂಟ್ ಮಾಡಿ. ನನಗೆ ಏನು ಬೇಜಾರಿಲ್ಲ, ನಾನು ನಾಚಿಕೆ ಮಾನ ಮರ್ಯಾದೆ ಬಿಟ್ಬಿಟ್ಟಿದ್ದೀನಿ ಯಾವಾಗಿಂದ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ನೋ ಅವಾಗಿಂದ. ಎಲ್ಲ ಹಳೆಯೊಬ್ಬರೆಲ್ಲ ಮೆಸೇಜ್ ಮಾಡ್ತಾಯಿದ್ದಾರೆ, ಏನೋ ನಿಂದು ಹಂಗೆ ಹಿಂಗೆ ಕೆಲಸ ಕಾರ್ಯ ಅದು ಇದು ಅಂತ. ಗುರು, ನನಗೆ ಯಾವುದ್ರಲ್ಲಿ ಖುಷಿ ಇದೆಯೋ ಅದರಲ್ಲಿ ಅದೇ ಮಾಡೋದು ನಾನು. ನೆಮ್ಮದಿ ಮುಖ್ಯ. ಇನ್ನೊಂದೇನೆಂದರೆ, ಫಸ್ಟ್ ಟೈಮ್ ನೋಡೋರಿಗೆಲ್ಲ ಗೊತ್ತಿರಲ್ಲ ನಾನು ಯಾರು ಏನು ಅಂತ. ಅದನ್ನು ಬೇಕಾದ್ರೆ ಕಮೆಂಟ್ ಮಾಡಿ, ಯಾರು ನೀನು, ಯಾರು ನೀವು ಅಣ್ಣ ಅಂತ. ಅದಕ್ಕೂ ಒಂದು ಸಪ್ರೇಟಾಗಿ ಬೇಕಾದ್ರೆ ವೀಡಿಯೋ ಮಾಡೋಣ, ನಾನು ಯಾರು ಅಂತ ಹೇಳೋಕ್ಕೆ. ತುಂಬ ಜಾಸ್ತಿ ಮಾತಾಡ್ತಾ ಇದ್ದೀನಿ ನಾನು ಅಂತ ಅನ್ನಿಸ್ತಾ ಇದೆ. ಬಟ್ಟು ಏನಂದರೆ ಅಡ್ರಲಿನ್ ರಶ್ ಆಗ್ಬಿಟ್ಟೈತೆ ನನಗೆ. ಗೋಪುರ ಇಲ್ಲಿಗೆ ಸಿಗಿಸ್ಕೊಂಬಿಟ್ಟು ಸುಮ್ಮನೆ ಮಾತಾಡ್ತಾನೇ ಇರೋದು. ಏನೋ ಒಂದು ಫಸ್ಟ್ ದಿನನೇ ಫೇಮಸ್ ಆಗ್ಬಿಡ್ತೀನಿ ನಾನು ಅಂತ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಹೈ ರೈಡರ್ ಅಣ್ಣ, ಯಾವ ಕಡೆ ಅಣ್ಣ ಹೋಗ್ತೀಯ ನೀನು? ಅಣ್ಣ ಇಂಡಿಕೇಟ್ರ್ ಯಾಕೆ ಅಣ್ಣ ಹಾಕಿಲ್ಲ ನೀನು? ನಿಲ್ಸೋಣ. She will come, let's see her reaction and felicitation, marketation, fragmentation, integration. Dilemma dilemma. Mobile use ಮಾಡೋಣ. ಜೈ ಶ್ರೀಕೃಷ್ಣ ಆಂಜನೇಯ. ಮೊಬೈಲ್ ತೆಗೆದ ತಕ್ಷಣ ಏನು ಮಾಡೋದು ಗೊತ್ತಾ? ನೆಟ್ ಆನ್ ಮಾಡಬೇಕು. ನೆಟ್ ಆನ್ ಮಾಡಿ ಒಂದು ಸ್ವಲ್ಪ ಹೋಗಿ ಮ್ಯಾಚ್ ಏನಾಗಿದೆ ಅಂತ ನೋಡಬೇಕು. ರಿಫ್ರೆಶ್. ನಾನು ಬರ್ತಾ ಟೀಗೆ ಹೋಗಿದ್ರು, ಬಂದ್ರೋ ಇಲ್ಲ ಗೊತ್ತಿಲ್ಲ. ಲೈವ್. ಓ ಪಂತ್, ಓ ಶೇಟ್, ಜೈಸ್ವಾಲ್ ಔಟ್ ಆಗಿದ್ದಾನೆ ಗುರು, ಜಸ್ಟ್ ಔಟ್ ಆಗಿಬಿಟ್ಟಿದ್ದಾನೆ ಹೊರಗೆ ಬಂದ ತಕ್ಷಣ. ನಾನು ಹೊರಗೆ ಹೋದ ತಕ್ಷಣ ಔಟ್ ಆಗ್ತವ್ರೆ. ರಾಹುಲ್ ಅಷ್ಟೇ, ನಾನು ಹೊರಗೆ ಬಂದ ತಕ್ಷಣ ಔಟ್ ಆಗಿದ್ದ. ಇವಾಗ ಜೈಸ್ವಾಲ್ ಔಟ್ ಆಗೋ, ನಾನು ಹೊರಗೆ ಬಂದ ತಕ್ಷಣ. ಕಾಣಿಸ್ತೈತೋ ಇಲ್ಲ ಗೊತ್ತಿಲ್ಲ. ಬೋಲ್ಡ್ ಆಗೋನು ಸ್ಟೋಕ್ಸ್ಗೆ. ಸುದರ್ಶನ್ ಒಳ್ಳೆ ಪ್ಲೇಯರೇ ಗುರು. ನಾನು ಫಸ್ಟ್ರೇಷನ್ ಬೈದೆ, ಬಟ್ ಸಖತ್ ಪ್ಲೇಯರು, ಕ್ಲಾಸಿ ಪ್ಲೇಯರು. ಏನಾಗುತ್ತೋ ಗೊತ್ತಿಲ್ಲ. ಸಮ್ಟೈಮ್ಸ್ ಇಂಟರ್ನ್ಯಾಷನಲ್ ಪ್ರೆಷರ್ ಇರುತ್ತೆ. ಗೋಪುರ ಆನಲ್ಲೇ ಇದೆಯಾ ನೋಡ್ತೀನಿ ರೀ. ಫ್ರಂಟ್ ಕ್ಯಾಮ್ ಆನ್ ಮಾಡ್ಕೊಂಡು ನೋಡ್ಬೇಕಲ್ಲ ಆನಲ್ಲಿ ಇದೆಯಾ ಇಲ್ಲ ಅಂತ. Yes, it's there, it's on.
ಬಂದ್ಲು ಬಂದರು ಮೇಡಮ್ ಬಂದರು, ಮೇಡಮ್ ಬಂದರು, ಮೇಡಮ್ ಬಂದರು. ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಯಾರಿಗೂ ಗೊತ್ತಾಯ್ತು? ಗೊತ್ತಾಯ್ತಾ ಇಲ್ಲ ನಿಂಗೆ? ಹಾಂ, ಗೊತ್ತಾಯ್ತಾ ಇಲ್ಲ ಹೇಳು. ಸೊ ನಾವು ನಮ್ಮ ಮಂಕಿಗೆ ಬನಾನ ತೊಗೊಂಡ್ವಿ, ಸಾರಿ ಶಿನ್ಚನ್ಗೆ ಬನಾನ ತೊಗೊಂಡ್ವಿ. ನಾಳೆ ಚಪಾತಿ.
ಚಪಾತಿ ಯಾ ಬ್ರೋ.
ಸೊ ಗೈಸ್, ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಆಲ್ಮೋಸ್ಟ್ ಲೈಕ್ ಸಖತ್ ಖುಷಿಯಾಗಿರೋ ಲಾಗ್ ಇದು. ಗೋಪುರನ ಯೂಸ್ ಮಾಡಬೇಕು ಅಂತ ಇತ್ತು ಒಂದು ಸಲನಾರು ಅಲ್ಲಿ, ಅದಕ್ಕೆ ಇಸ್ಕೊಂಬಂದಿದ್ದು ಅಲ್ಲಿಂದ. ಬಟ್ ಯೂಸ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಏನೋ ಒಂದು ಏನಂತಾರೆ ಅದಕ್ಕೆ ಡಿಫಿಕಲ್ಟೀಸ್ ಬರ್ತಾಯಿತ್ತು. ಬಟ್ ಫೈನಲಿ ಈಗ ಹೆಂಗೆ ಅಂದರೆ 1080p ಇಟ್ಟು ಮಾಡಿದ್ದೀನಿ. ಬಟ್ 4Kಗೆ ವೀಡಿಯೋ ನೋಡ್ಬಿಟ್ಟು 1080p ನೋಡಿದ್ರೆ ಸಖತ್ ಬೇಜಾರಾಗುತ್ತೆ. ಗೋಪುರಲ್ಲಿ 1080p ಮಾಡ್ತಾಯಿದ್ದೀನಿ, ಅದನ್ನು ಐಫೋನಲ್ಲೇ ಮಾಡ್ಬೋದಿತ್ತು. ಬಟ್ ಈ ಗೋಪುರನ ಯೂಸ್ ಮಾಡಬೇಕಲ್ಲ ಅಂತ ಖುಷಿಗೆ ಈ ಥರ ಸೆಟ್ಟಿಂಗ್ಸ್ ಮಾಡ್ಕೊಂಡು ಮಾಡಿದ್ದೀನಿ. ಸೊ ಲಾಗ್ ಬರುತ್ತೆ ನಾಳೆ ಬೆಳಿಗ್ಗೆ. ಸೊ ಟೈಮಿಂಗ್ಸ್ ಮತ್ತೆ ಚೇಂಜ್ ಮಾಡ್ತಾಯಿದ್ದೀನಿ, ಇದೇ ಆಗಿದೆ ಬರೀ. ಮತ್ತೆ ನಾಳೆ ಬೆಳಿಗ್ಗೆ ಬರುತ್ತೆ. ಈ ಸಲ ಮಾತ್ರ ಪಕ್ಕ ಇನ್ಮೇಲೆ ಬೆಳಿಗ್ಗೆನೇ ಬರೋದು 8 ಗಂಟೆಗೆ, ಮಿಸ್ ಮಾಡಬೇಡಿ. ಜೂನ್ ಮುಗಿಯೋದ್ರೊಳಗೆ 300 ಸಬ್ಸ್ಕ್ರೈಬರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. I don't know what will happen, but ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. Kannada vlogging channel Vicky Kundan. Thank you so much for watching. Good night and good day. ಶುಭರಾತ್ರಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಟಿಪ್ಪು ಸುಲ್ತಾನ್.
Tipu Sultan, FTV, ETV.